Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾನು ನಾಗರಪಂಚಮಿ ಹಬ್ಬ ಬಂತಲ್ಲ, ಅದಕ್ಕೋಸ್ಕರ ನಾನು ಚಕ್ಲಿ ಮುರುಕನ್ನ ಹೆಂಗೆ ಮಾಡೋದಂತ ತೋರಿಸ್ಕೊಡಾಕತ್ತೀನಿ. ಈ ಥರ ಚಕ್ಲಿ ಮುರುಕು ಮಾಡಿದ್ರೆ ಭಾಳ ಪಳ್ಳಾಗಿ ಬರ್ತಾವೆ, ಆಮೇಲೆ ಟೇಸ್ಟು ಭಾಳ ಸೂಪರಾಗಿರುತ್ತೆ. ಅದನ್ನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ನಾನೀಗ ಒಂದು ಬೌಲ್ ಅಳತೆಯಲ್ಲಿ ನಾನು ಶೇಂಗಾನ ಹುರ್ಕೊಳಕತ್ತೀನಿ, ಅಂದರೆ ಕಡಲೆ ಬೀಜ. ಅದನ್ನು ಸ್ವಲ್ಪ ಮಧ್ಯಮ ಉರಿಯೊಳಗೆ ಭಾಳ ಹೊತ್ತು ಹುರಿಬ್ಯಾಡ್ರಿ. ಈ ಥರ ಸ್ವಲ್ಪ ಕೆಂಪಗಾದ ತಕ್ಷಣ ತೆಗೆದುಬಿಡಬೇಕು. ಅದೇ ಬಾಣಲಿಗೆ ಒಂದು ಮೂರು ಸ್ಪೂನ್ ಎಣ್ಣೆ ಕಾಯಕ್ಕಿಟ್ಟಿನಿ. ಈ ಕಡೆ ಒಂದು ಬಾಣಲಿಗೆ ಐದು ಬಟ್ಲು, ಅಂದರೆ ಯಾವ ಬಟ್ಲಲ್ಲಿ ನಾನು ಶೇಂಗಾ ತೊಗೊಂಡಿದ್ದೆ ಅದೇ ಬಟ್ಲಲ್ಲಿ ಐದು ಬಟ್ಲು ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡಿನಿ. ಐದು ಬಟ್ಲು ಆಯಿತು. ಈಗ ಅದಕ್ಕೆ ಓಂಕಾಳು, ಎಳ್ಳು ಎಳ್ಳು ನೀವು ಬಿಳಿ ಎಳ್ಳಿದ್ರೂ ಉಪಯೋಗಿಸ್ಕೋಬೋದು. ಅದಕ್ಕೆ ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕ್ಕೊಳ್ರಿ. ನಾವು ಕಾಯಕ್ಕಿಟ್ಟಿದ್ವಲ್ಲ ಎಣ್ಣೆ, ಈಗ ಆ ಎಣ್ಣೆ ಹಾಕ್ಕೊಂಬಿಡೋಣ. ಈ ಎಣ್ಣೆ ಬದಲಾಗಿ ನೀವು ಬೆಣ್ಣೆ, ತುಪ್ಪ ಬೇಕಾದರೆ ಏನು ಬೇಕಾದರೂ ಹಾಕ್ಕೋಬೋದು. ನಾನು ಎಣ್ಣೆ ಹಾಕ್ಕೊಂಡಿನಿ. ಈಗ ಅದನ್ನು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಕೈ ಆಡಿಸ್ಕೊಂಡು ನಾವು ಶೇಂಗಾ ಹುರಿದು ಇಟ್ಕೊಂಡಿದ್ವಲ್ಲ ಅದನ್ನು ಬೇಳೆ ಮಾಡಿಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾಗ ಭಾಳ ನುಣ್ಣಗೆ ಹಾಕ್ಕೋಬೇಕು. ಈ ಥರ ನುಣ್ಣಗೆ ಒಂಚೂರು ತರಿ ತರಿಯಾಗಿರಬಾರ್ದು, ಯಾಕಂದರೆ ಅದು ಚಕ್ಲಿ ಒತ್ತಳಕ್ಕೆ ಹೋಗಿ ಕುತ್ಕೊಬಿಡುತ್ತೆ. ಅದಕ್ಕೆ ಈ ಥರ ನುಣ್ಣಗೆ ಹಾಕ್ಕೊಳ್ರಿ. ನೀವು ನೀರು ಹಾಕಿ ರುಬ್ಬಿದ್ರೂ ಪರವಾಗಿಲ್ಲ, ನಾನು ಹಾಗೆ ಪೌಡ್ರ್ ಮಾಡ್ಕೊಂಡೀನಿ. ಆಗ ಈಗ ಆ ಪೌಡ್ರು ಕೂಡ ನಾನು ಅದೇ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಎಲ್ಲನೂ ಚಲೋತ್ನಾಗ ಕೈ ಆಡಿಸ್ಕೊಂಡು ಈಗ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಕಲಿಸ್ಕೊಳಕತ್ತೀನಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಬಿಸಿ ನೀರು ಹಾಕ್ಕೊಂಡಿಲ್ಲ, ಸ್ವಲ್ಪ ಒಂದು ಅರ್ಧದಷ್ಟು ನಾನು ಬಿಸಿ ನೀರು ಹಾಕ್ಕೊಂಡಿನಿ. ಈಗ ಇನ್ನೊಂದು ಸ್ವಲ್ಪ ಐತೆ ಬಿಸಿ ನೀರು, ಅದನ್ನೊಂಚೂರು ಹಾಕ್ಕೊಂಬಿಡೋಣ. ಆ ನಂತರ ಉಳ್ದದ್ದು ಎಷ್ಟು ಬೇಕೋ ಅಷ್ಟು ನಾವು ತಣ್ಣೀರಲ್ಲಿ ನಾದ್ಕೋಬೋದು. ಈಗ ಮೊದಲೇ ನಾನು ಸ್ವಲ್ಪ ಬಿಸಿ ನೀರಿತ್ತು, ಆ ಬಿಸಿ ನೀರು ಹಾಕ್ಕೊಂಡಿನಿ. ಸ್ವಲ್ಪ ಬಿಸಿ ನೀರು ಹಾಕಿ ಆಮೇಲೆ ಈ ಥರ ತಣ್ಣೀರು ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ. ಬಿಸಿನೀರು ಹಾಕಿದಾಗ ನೀವು ಸ್ಪೂನ್ ಸಹಾಯದಿಂದ ಕಲಸ್ಕೊಳ್ರಿ. ನಾವು ರೊಟ್ಟಿ ಮಾಡುವಾಗ ಬಿಸಿ ನೀರು ಹಾಕಿ ನಾದ್ಕೊಂಡು ಆಮೇಲೆ ತಣ್ಣೀರು ಹಾಕ್ಕೊತೀವಲ್ಲ, ಅದೇ ಥರ ಇದನ್ನು ಕಲಸ್ಕೋಬೇಕು. ಆವಾಗ ಚಕ್ಲಿ ಭಾಳ ಪಳ್ಳು ಬರ್ತಾವೆ. ಈ ಥರ ಕಲಸಿಟ್ಕೊಂಡು ಈಗ ಚಕ್ಲಿ ಒತ್ತಳಕ್ಕೆ ಒಂಚೂರು ಎಣ್ಣೆ ಹಚ್ಕೊಳ್ಳೋಣ. ಎಣ್ಣೆ ಹಚ್ಕೊಂಡು ಈಗ ಆ ಚಕ್ಲಿ ಒತ್ತಳಕ್ಕೆ ನಾವು ಹಿಟ್ಟನ್ನು ಹಾಕ್ಕೊಳ್ಳೋಣ. ನಾವು ಸಾಮಾನ್ಯವಾಗಿ ಪುಟಾಣಿ ಅಂದ್ರೆ ಕಡಲೆ ಬೀಜ ಹಾಕಿ ಹಾಕ್ಲಾರ್ದ ಪುಟಾಣಿ ಹಾಕಿ ನಾವು ಮಾಡಿರ್ತೀವಿ. ಈ ಥರ ಶೇಂಗಾದ ಕಾಳನ್ನು ಹಾಕಿ ನೀವು ಒಂದು ಸರಿ ಚಕ್ಲಿ ಮಾಡಿ ನೋಡಿರಿ, ರುಚಿ ಭಾಳ ಇರ್ತಾವೆ, ಆಮೇಲೆ ಭಾಳ ಪಳ್ಳು ಬರ್ತಾವೆ. ಈಗ ನಾನು ಡೈರೆಕ್ಟಾಗಿ ಎಣ್ಣೆ ಒಳಗೆ ಒತ್ಕೊಳಕತ್ತೀನಿ. ಅಂದರೆ ಚಕ್ಲಿ ಥರ ಸೇಪ್ ಇಲ್ಲ, ಸೇಪ್ಲೆಸ್ ಆಗಿ ನಾನು ಒತ್ ಒತ್ಕೊಳಕತ್ತೀನಿ. ನಾನು ಚಕ್ಲಿ ಮುರುಕು ಮಾಡ್ಕೊಳ್ಳೋದ್ರಿಂದ ಈಗ ಹಂಗೆ ಡೈರೆಕ್ಟಾಗಿ ನಾನು ಎಣ್ಣೆಗೆ ಬಿಟ್ಕೊಂಡೀನಿ. ನಾವು ಚಕ್ಲಿ ಥರ ಮಾಡಿಕೊಂಡ್ರೆ ಕೆಳಗಡೆ ಚಕ್ಲಿ ಥರ ಮಾಡಿಕೊಂಡು ಆಮೇಲೆ ಒಂದೊಂದಾಗಿ ಬಿಟ್ಕೊಂಡು ನಾವು ಕರ್ಕೋಬೇಕಾಗತ್ತೆ.
ನೋಡಿರಿ, ಈಗ ತೆಗಿತಿದ್ದಂಗೆ ಅದು ಎಷ್ಟು ಪಳ್ಳು ಬಂದೈತಂತ ಹಂಗೆ ಅಲ್ಲೇ ಮುರ್ಕೊಂಬಿಡ್ತಾವ. ಇದೇ ಥರ ನಾನು ಎಲ್ಲ ಚಕ್ಲಿನೂ ಮಾಡಿ ಇಟ್ಕೊಳ್ತೀನಿ. ಈಗ ಒಂದೆರಡು ಚಕ್ಲಿನ ಮಾಡಿ ನಾನು ನೋಡಿರಿ, ಒಂದು ಸ್ವಲ್ಪ ಈ ಥರ ಹಿಡಿದ್ರೆ ಸಾಕು, ಅಷ್ಟು ಪಳ್ಳು ಬಂದಾವ. ನೀವು ಒಂದ್ಸರಿ ಈ ಥರ ಶೇಂಗಾ ಬೀಜನ ಹಾಕಿ ಚಕ್ಲಿ ಮಾಡಿ ನೋಡಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಈಗ ಸೂಪರಾಗಿ ನಾಗರ ಪಂಚಮಿಗೆ ನೀವು ಇದೇ ಥರ ಚಕ್ಲಿನ ಮಾಡಿ ನಿಮ್ಮ ಅಭಿಪ್ರಾಯನ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ರುಚಿ.